ಹಾಂ, ಈಸಿ ಅದೇನು ನಿಮ್ಗೆ? ವ್ಲಾಗಿಂಗ್ ಈಸಿ ಐತಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಇವತ್ತು ಏನೇನು ವಿಶೇಷ ಇದೆ, ನಾವು ಏನೇನು ಮಾಡ್ತಾ ಇದ್ದೀವಿ, ನಮ್ಮ ಜೊತೆ ನೀವು ಲಾಗ್ ನೋಡಕ್ಕೆ ರೆಡಿ ಇದ್ದೀರಿ? ನಾವಂತೂ ವಿಡಿಯೋ ಮಾಡೋ ಉದ್ದೇಶ ಏನಂತ ಹೇಳಿದೀವಿ ನಿಮ್ಗೆ. ಎಲ್ಲರೂ ಪ್ರೀತಿಯಿಂದ ಖುಷಿಯಿಂದ ಇರೋಣ. ಏನಿರ್ತದಲ್ಲ ಅದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಯಾಕಂದ್ರೆ ನಾವು ಬೇಜಾರು ಮಾಡ್ಕೊಂಡು ಕೂತು ಅಂದ್ರೆ ನಮ್ಮ ಜೊತೆ ಇರೋರು ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಆ ರೀತಿ ಮಾಡೋದು ಬೇಡ ಅಂತಲೇ ನಮ್ದು ವಿಡಿಯೋದ ಉದ್ದೇಶ ಅದ. ಎಷ್ಟಾಗ್ತದ ಅಷ್ಟು ಎಲ್ಲರೂ ಪ್ರೀತಿಯಿಂದ ಖುಷಿಯಿಂದ, ಈ ಕರೋನಾ ನಮಗೆ ಪಾಠ ಕಲಿಸಿಕೊಟ್ಟದಲ್ಲ, ಅದರಿಂದ ನಾವೆಲ್ಲರೂ ಚೆನ್ನಾಗಿರೋಣ. ಮತ್ತು ಇವತ್ತೇನೇನಾಗ್ತದಲ್ಲ ಈ ಲಾಗಲ್ಲಿ ನಮ್ಮ ಜೊತೆ ನೀವು ನೋಡೋಕೆ ಬರ್ರಿ. ಲೇಟ್ ಆಗ್ತೈತೆ ಅಂದಮೇಲೆ ತಿನ್ವಾಲ್ ಯಾಕೆ? ಚಕ್ಕರ್ ಬಂದು ಬಿದ್ದಿ ಅಂದ್ರೆ ನೀವು ಎಷ್ಟು ಗಂಟೆಗೆ ಹೋಗೋರ್ದೇರಿ?
ಆಯ್ತು ಆಯ್ತು ನಾವು.
ಆಯ್ತಾಯ್ತು, ಆಮೇಲೆ ತಿನ್ನಿಸ್ರಿ ಆಕಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ಕೊಳ್ಳಿ ವಾಕಿಂಗ್ ಮಾಡ್ಕೊಂಡು ಬಂದು ವಾಸಿ ಮಾಡಿದ್ದ ಸ್ಕಾರ್ಫ್ ತೊಗೊಂಡು ಕಟ್ಕೊಂಡು ತಲೆಗೆ ಅದೊಂದು ಬಾದ್ ಮಾಡಿ ಬಿಡವ್ರು ಅದಾರ. ಈಗ ಯಾವಾಗಾದರೂ ಅಪರೂಪಕ್ಕಂತ ಹೇಳಿ ನೆನ್ಪು ಸಲುವಾಗಿ ಇಟ್ಟೈತೆ ಅದ. ಯಾವುದಾದ್ರೂ ಹಾಕೊಳ್ಳೋದು ಬಿಟ್ಟು ಅವೇನು ಇದು ಸಿಗ್ತದೆ ನಿಮಗೆ ಮತ್ತೆ ಮಾಡಿದ್ದು. ಯಾವಾಗಾದ್ರೂ ಸ್ವಲ್ಪ ಫೋಟೋ ಅದ್ರೋಗಿದ್ರು ಹಾಕೋರಿ ಅಂತ ಇಡ್ರಿ. ಬೇರೆ ನಾವು ತೊಗೊಂಬಂದಿದ್ದೇವಲ್ಲ ಕಾಶ್ಮೀರದಿಂದ, ಅವು ಹಾಕೋರಿ. ಮದುವೆ ಮುಗಿಸ್ಕೊಂಬಂದು ಹೆಂಗಾಯ್ತು ಮದುವೆ? ಚಲೋ ಆಯ್ತು. ಹುಡುಗ ಎಲ್ಲ ಚಲೋ ಅದಾನ. ಸ್ವಲ್ಪ ಎಕ್ಸಾಮ್ ದಿನ ಗಪ್ ಕೊಡ್ತೀರಾ? ಬೆಳಿಗ್ಗೆ ಕೂಡಲೇ ವಾದ ಸ್ಟಾರ್ಟ್ ಆತು ಇಬ್ರದು.
ಹೊಟ್ಟೆ ಆಧಾರ.
ಸ್ವಲ್ಪ ಎಲ್ಲ ಓದಿದ್ದು ತಲೆಗೆ ಹತ್ಲಿಲ್ಲ. ನೀರು ಶಾಂಭವಿಗೆ ಒಂದು ಸ್ವಲ್ಪ ಕಟ್ಕೊಟ್ಟಿದ್ದೀನಿ. ಎಕ್ಸಾಮ್ ಇದೆ ಇವತ್ತು, ಏನು ತೊಗೊಂಡು ಹೋಗ್ತಿರ್ಲಿಲ್ಲ. ಒತ್ತಾಯ ಮಾಡಿ ಬೆಳಿಗ್ಗೆ ವಾದ ಮಾಡಿ ಪೀರು ಅಷ್ಟು ಕಟ್ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ. ಡಬ್ಬ ಬೇಡ ಅಂತ ಇದ್ದಾಳೆ. ಎಷ್ಟು ಗಂಟೆಗೆ ಬರ್ತಾಳೆ ನೋಡಬೇಕು. ನೀರಿನ ಬಾಟಲ್ ಹಾಕ್ತಾ ಇದ್ದಾರೆ. ಮತ್ತು ರೆಡಿ ಆಗಿದ್ದಾಳೆ ಎಕ್ಸಾಮ್ ಸಲುವಾಗಿ.
Dry fruits.
Bus ಸ್ಟಾಪ್ನಾಗ ಎಲ್ಲ ಸರಿಯಾಗಿ ಮಾಡ್ಕೊಂಡಿದ್ವಿ. ಗೊತ್ತಿಲ್ಲ, ಬರೋಕ್ಕಿಂತ ಮೊದಲು ಅಪ್ಪುಗೆ ಸ್ಕೂಟಿ ತೆಗೆದು ಬಾಗಿಲು ಮುಂದೆನ ರೆಡಿ. ಬಾಯ್ ಶಾಂಭವಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ಕೊಳ್ಳಿ ನಮ್ಮ ಮನೆ ಒಳಗೆ ನೋಡಿ ಏನು ಕೆಲಸ ನಡ್ದದ. ಈಗ ಇವರಿಗೆಲ್ಲ ಮಾಡಬೇಕು. ಸುಜಾತಗೂ ಹೇಳಿಬಿಟ್ಟಿದ್ದೀವಿ, ಇದೆ ಅವ್ರ ಹಾಲ್ದವ್ರು ಬರ್ತಾರಲ್ಲ ಅವರಿಗೆಲ್ಲ ಕೊಡಾಕಂತ ಹೇಳಿ. ನೋಡಿ ಹೆಂಗೆ ಚೀಲ ತುಂಬಿಟ್ಟಿದ್ದಾಳೆ ಸಿಪ್ಪೆ ಎಲ್ಲ ಆ ಆಕಳಿಗೆ.
ಎಲ್ಲ ನಾವು ಯಾವ ರೀತಿ ಹೇಳ್ತೇವಲ್ಲ ಒಂದೊಂದಾಗಿ ಮಾಡ್ತಾಳೆ. ಫ್ರೆಶ್ ತಾಜಾ ಅದಾವ ನೋಡಿ. ನಮ್ಮ ಕಡೆ ಇದು ಭಾಳ ಸಿಗ್ತದ. ನೀವು ಬೆಳಗಾವಿಗೆ ಬಂದ್ರೆ ತೊಗೊಂಡೋಗ್ರಿ. ಕಲರ್ ಕಣ್ಣಿಗೆ ಎಷ್ಟು ಮಸ್ತ್ ಅನಿಸ್ತದ ಮತ್ತು ಪಲ್ಯನೂ ಭಾಳ ಟೇಸ್ಟ್ ಇರ್ತದೆ ಇದು. ಮಾಡಿ ಅಪ್ಪು ಭಾಳ ಇಷ್ಟ. ಮತ್ತು ಈಗ ಇದ್ರದ್ದು ಗ್ರೇವಿ ಮಾಡ್ತೀನಿ, ಮೆಂತ್ಯ ಸೊಪ್ಪು ಸ್ವಲ್ಪ ಮಾಡ್ತೀನಿ, ಚಿನ್ನೋಗಿ ಇಷ್ಟ. ಚಪಾತಿ ಹಿಟ್ಟು ನಾದೋದದ, ಅದು ರೆಡಿ ಮಾಡ್ಕೊಳ್ಳೋದದ. ಭಾಳಷ್ಟು ಕೆಲಸ ಅದಾವ. ಇವತ್ತು ಪೂಜೆ ಮಾಡೋದಿದೆ, ಮೂರನೇ ಗುರುವಾರ. ಬಿಸಿನೀರು ಒಂದು ಸ್ವಲ್ಪ ತಗೋ ಕುಡಿಯಾಕ ಇತ್ತು. ಹಾಲು ಮತ್ತು ಒಂದು ಸ್ವಲ್ಪ ಅಷ್ಟಾದ್ರು ಕೊಟ್ಟು ತಿನ್ಪ ಅಂತ ಹೇಳಿ ಬಿಸಿ ಬಿಸಿ ಭಾಳ ತಂಪು ಕ್ಲೈಮೇಟ್. ಎಷ್ಟು ನೀಟಾಗೆಲ್ಲ ಕಸ ಗುಡಿಸ್ತಾ ಇದ್ದಾಳೆ. ನಿನ್ನೆ ಒಂದೇ ದಿನ ಬಂದಿಲ್ಲ ಕರೆ, ಎಷ್ಟು ಫಜೀತಿ ಆತು ನಮಗೆ. ಎಲ್ಲ ಪಟ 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 ಮಾಡ್ಕೋತಾಳೆ. ಅವಳವ್ಳ ಕೆಲಸ ಅವಳು ರೂಢಿಯಾಗಿ ಬಿಟ್ಟೈತಿ. ನಾವು ಈ ಕಡೆ ನಮ್ಮ ಕೆಲಸ ಒಳಗೆ ಬ್ಯುಸಿ ಇರ್ತೇವಿ. ಈ ಕೆಲಸ ನಾವು ಮಾಡೋದಂದ್ರೆ ಆಗಲ್ಲ, ನಮ್ಗೆ ರೂಢಿನೇ ತಪ್ಪಿಟ್ಟೈತಿ ಈಗ. ರೀ ಬಿಟ್ಟು ಬಂದ್ರ ಸುಜಾತ ಮೇಡಮ್ಗೆ ಚಾ ಬೇಕಂತ. ಅವಳ ಜೊತೆ ನನಗೂ ಚಾನ್ಸ್ ಐತಿ, ನಾನು ಸ್ವಲ್ಪ ಚಾ ಕುಡಿತೀನಿ. ಹಾಲು ಬಂದೈತೆ ನಮ್ದು, ಹಾಲು ಕಾಸುನ. ಮತ್ತು ನಮ್ದು ಲಾಗ್ ಬಂದದ, ಲಾಗ್ ನೋಡ್ಕೊಂತ ಚಪಾತಿ ಹಿಟ್ಟು ರೆಡಿ ಮಾಡ್ತಾಯಿದ್ದೆ. ಆಂಟಿ ರೀ ಸ್ವಲ್ಪ ಚಾ ಮಾಡ್ರಿ ಅಂತ ಇದ್ದಾಳೆ. ಇಲ್ಲ ಏನಂತ ಮಾಡ್ಯಾರು ಅಪ್ಪು, ನಿಂಗೆ ಇಷ್ಟ ಆಗೋ ಪಲ್ಯ ಐತಿ, ಒಂದು ಅರ್ಧ ಚಪಾತಿ ವಟಾಣಿ ಪಲ್ಯ ಐತಿ, ಬಾ ಬಾಲ. ವಟಾಣಿ ಪಲ್ಯ ಮತ್ತು ಚಪಾತಿ ರೆಡಿ. ನಮ್ಮ ನೋಡಿ ಇಲ್ಲಿ ಚಪಾತಿ ಎಷ್ಟೊಂದು ಮಾಡಿದೀವಿ ಗೊತ್ತಾ? ಇಲ್ಲಿ ನೋಡಿ, ಎಲ್ಲಾರ್ಗೂ ಚಪಾತಿ. ಚಳಿಗಾಲ ಒಳಗೆ ಚಪಾತಿ ಮತ್ತು ವಟಾಣಿ ಪಲ್ಯ ಮತ್ತು ಬಾಸ್ಮತಿ ಅನ್ನ ಇಲ್ಲಿ ಬಾಯ್ಲ್ ಆಗ್ತಾ ಇದೆ. ಮೆತ್ತಿ ಪಲ್ಯ ಹೊರಗದ. 9:30ಗೆ ಅಡುಗೆ ಒಳಗೆ ಮನೆಯೊಳಗಿಂದ ಹೊರಗೆ ಬಂದ್ವಿ. ಎಷ್ಟು ಗಂಟೆಗೆ ಒಳಗಡೆ ಕೂತಿದ್ದೀವಿ ನೋಡಿ. ಏನು ಚಿನ್ನು ಇದೆಲ್ಲ ಇನ್ಶರ್ಟ್ ಮಾಡ್ಕೋದು ಬಿಟ್ರ ಈಗ? ಹಾಂ
ಸ್ವಲ್ಪ ಬಿಲ್ ಅದು ಕೇಳಿದೆ.
ಹಾಂ ಹಾಂ, ಓಕೆ.
ಆ್ಯಪಲ್ ಟೈಪ್.
ಅದೇ ಚಲೋ ಅನ್ಸತ್ತಿತ್ತು, ಚಲೋ ಮಸ್ತ್ ಕಾಣಿಸೋದು. ಎಲ್ಲ ಎಲ್ಲ ರೆಡಿಯಾಗಿದ್ದೀರಿ? ಹ್ಞೂ
ಕೂತು ವಿಡಿಯೋ ರೆಡಿ ಮಾಡಿ.
ಅಲ್ಲ, ಅದಕ್ಕೆ ಮಾಡ್ತಾ ಇದ್ದೀರೇನು?
ಹಾಂ.
ಮತ್ತೆ ಎಲ್ಲಾರ್ದು ಐತಿ. ಎಂಟರ್ಟೈನ್ಮೆಂಟ್ ಅಂದ್ರೆ ಈಸಿ ಅದ ಜೀವನ ಒಳಗೆ. ಹಾಂ,
ಈಜಿ ಐತೆ ಕರೆ, ಯಾರು ಈಜಿ ಮಾಡ್ಕೊಳ್ಳೋದು?
ಅದೇ ಅದ ಸಲುವಾಗಿ ಇಷ್ಟೆಲ್ಲ ಹೇಳತ್ತೇವಲ್ಲ. ಯಾವುದಾದ್ರೂ ಹಾಡ ಬರ್ಲಿ ಬರ್ಲಿ, ಹಾಡ ಬರ್ತದ, ತಯಾರದ?
ಹಾಂ. ಸದ್ಯಕ್ಕೆ ಯಾವುದು ಬಂದಿಲ್ಲ.
ಹಾಂ ನೋಡಿ ಮಿಸಿ ಇವತ್ತ.
ಹ್ಞೂ. ಬಾಲ ಬಂಗಾರ ನೀನು, ಟೊಳಂ ಟೊಳಂ, ಹಣೆಯ ಸಿಂಗಾರ ನೀನು, ನನ್ನ ಕೈಲಾಡು ಬೊಂಬೆ ನಾನಯ್ಯ,
ನೀನಯ್ಯ ಅಂತನ್ರಿ ನನಗ ನೀವೇ
ನೀನಯ್ಯ ಬೊಂಬೆ ನೀನಯ್ಯ.
ತಾನಿ
ಓ ಓ ಓ ಓ ಓ.
ಫಲ ಬಂಗಾರ ನೀನು.
ಇವತ್ತು ಗುರುವಾರ ಪೂಜೆ. ಎಲ್ಲಿ ಇದು ತೊಗೊಂಬರಾಕ ಪೂಜಾ ಎಲ್ಲ ನಮ್ದು ಗಾರ್ಡನ್ ಒಳಗೆ ಹೂವು ಅದಾವಲ್ಲ, ಎಲ್ಲ ಹೂವಲ್ಲ ಸ್ವಲ್ಪ ಹೂವು ತೊಗೊಂಬರಾಕ ಹೋಗೋನು. ಈಗ ಚಿನ್ನೂ ಬರ್ತಾ ಇದಾರ, ರೆಡಿನೂ ಆಗಿದಾರ, ಆಫೀಸ್ಗೂ ಹೋಗೋದದ, ಆದರೂ ನನ್ನ ಸಲುವಾಗಿ ಬರ್ತಾ ಇದಾರ. ಅವ್ರು ಕರ್ಕೊಂಡು ಹೋಗೋಣ. ಮತ್ತೆ ಪಟ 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 ಎಷ್ಟಾಗ್ತದಲ್ಲ ಫಾಸ್ಟ್ ಗಡಿಬಿಡಿ ಮಾಡುವಂತ ಸಂಗೀತ ಅದಾಳ, ಅವಳು ಬೇಗ ಬರ್ತಾಳ. ರೀ ರೀ ಬರ್ತೀರಾ?
ಭಾರಿ ಮಾತಾಡಿದ್ರಿ. ಆಮೇಲೆ ಒಂದು ರಾಜಕಾರಣ ಏನ್ ಮಾತಾಡ್ಬೇಕಾದ್ರೆ ಮಾತಾಡ್ಬಿಟ್ಟಿದ್ರಿ ಅಷ್ಟೇ. ರಾಜಕಾರಣ ಏನ್ ಮಾತಾಡ್ಬೇಕಲ್ಲ ಮಾತಾಡ್ಬಿಟ್ಟಿದ್ರಿ.
ಏನ್ ಬಂದಿದ್ದೀರಾ?
ಸೊ ನೋಡಿ, ಗಾರ್ಡನ್ ಹೆಂಗ್ ಕಾಣಿಸ್ತೈತಿ.
ಭಾಳ ಚೆನ್ನಾಗ, ಭಾಳ ಅದಾವ.
ನಿಧಾನವಾಗಿ ಇಂಪ್ರೂವ್ ಆಗ್ತಾ ಇದೆಯಲ್ಲ. ಸೊ ಇನ್ನೂ ಬಹಳಷ್ಟು ಕೆಲಸ ಇದೆ ಗಾರ್ಡನ್ದಲ್ಲಿ ಮಾಡ್ತಾ ಇದೀವಿ.
ಚೆನ್ನಾಗ್ ಅನಿಸ್ತಿದೆ.
ಇವತ್ತು ಅಂದಂಗ ಮೂರನೇ ಗುರುವಾರ ಮಾರ್ಗಶಿರ ಪೂಜೆ ಮಾಡ್ತಿರಲ್ಲ ಮನೆಯಲ್ಲಿ, ಮೂರನೇ ಗುರುವಾರ ಪೂಜೆ ಮಾಡ್ತಾ ಇದ್ದೀರಾ.
ಲಕ್ಷ್ಮೀ ಪೂಜೆ ಇವತ್ತು ಮನೆ ಒಳಗೆ.
ಮತ್ತೆ ಗುರುವಾರ ಪೂಜೆ ಸಲುವಾಗಿ ನಮ್ಮ ಹೂದೋಟ, ಮನೆಯ ಹೂದೋಟ, ಕೈತೋಟದಲ್ಲಿ ಸೀತಾಫಲ, ಬೇವಿನ ಫಲ, ಮಾವಿನ ಫಲ, ಆಮೇಲೆ ಇತ್ಯಾದಿ ಫಲಗಳ ಒಂದು ಸುಂದರವಾದ ಹಸಿರು ಕ್ರಾಂತಿಯ ಒಂದು ಸುಸಂದರ್ಭದಲ್ಲಿ ನಾವು ಮಾಡ್ತೀವಲ್ಲ, ಅಂತ ಹಸಿರು ಎಲೆಗಳನ್ನ ತಗೊಂಡು ಹೋಗಿ ಪೂಜೆಗೆ ಹೆಲ್ಪ್ ಮಾಡ್ತಾ ಇದ್ದೀವಿ.
ಹಾ. ಅದೇ ದೇವ್ರು ಮಾಡುವುದಂತ ಅದ. ಏನೂ ಇಲ್ಲ, ನಾಲ್ಕೈದು ಎಲಿ ಎಲ್ಲಾ ಕಡೆ ಎಲಿಗಳು ಅಂತ ಸಿಗ್ತಾವ, ಹೂ ಇರ್ತದ. ಆಮೇಲೆ ದೇವ್ರಿಗೆ ನೈವೇದ್ಯ ಹಾಲು ಇಡೋದದ, ಬಾಳೆಹಣ್ಣಿದ್ರ ಬಾಳೆಹಣ್ಣು ಇಡೋದದ, ಅದಷ್ಟ ಅದ.
ಹೌದು, ಮನೆ
ಅಷ್ಟು ಗ್ರ್ಯಾಂಡ್ ಆಗಿ ದೊಡ್ಡ ಇರ್ತಾವ, ಸರಿ ಸಿಂಪಲ್ ಆಗಿ ಬಡವ್ರ ಸಲುವಾಗಿನ ಐತಿದ. ಮತ್ತೆ ನಾನು ಈಗೆಲ್ಲ ಸ್ವಲ್ಪ ಪೂಜೆ ಸಾಮಾನು ತಗೊಂಡು ಮನೆಗೆ ಹೋಗ್ತೀನಿ, ಪೂಜೆ ಮಾಡೋದದ ನಂಗೆ.
ಈಗ ನಿನ್ಗೆ ಯಾವ ಎಲೆ ಬೇಕು ಕಟ್ ಮಾಡಲಿ.
ಚಿನ್ನು ಈ ಕಡೆಯಿಂದ ಹೋಗ್ತಾ ಇದಾರೆ, ಬಾಯ್ ಮಾಡೋಣ. ನಂಗೂ ಪೂಜೆ ಮಾಡೋದಿದೆ. ಸ್ವಲ್ಪ ಇವತ್ತು ಲೇಟ್ ಆಯಿತು ಮಾಡ್ಲಿಕ್ಕೆ. ಚಿನ್ನು ಅದು ಆಫೀಸ್ಗೆ ಹೋಗಿದ್ದಾರೆ. ಎಲ್ಲ ಕೆಲಸಗಳು ಹುಡುಗರು ಸಮೂಂದ ಎಕ್ಸಾಮ್ ಇತ್ತು, ಸಮೂನ್ ಎಕ್ಸಾಮ್ಗಳು ಬೆಳಿಗ್ಗೆ ಗಡ್ಬಡಿ ಗಡ್ಬಡಿ ಮಾಡ್ಕೊತ ಕೊಟ್ಟಿರೋದು ಬೇಡ ಅಂತ ಹೇಳಿ ಅವಳಿಗೆ ಬಿಟ್ಟು ಬಂದರು. ಮತ್ತು ನಂದು ನಿಮಗೆ ಗೊತ್ತಾದ, ಮೊದಲು ನಾನು ಸ್ಥಾನ ಕೊಡೋದು ಚಿನ್ನುಗ, ನನ್ನ ಮಕ್ಕಳಿಗೆ, ಆಮೇಲೆ ನಂದೆಲ್ಲ ನೆಕ್ಸ್ಟ್. ಅದಕ್ಕೆ ಈಗ ಪೂಜೆದೆಲ್ಲ ಮುಗಿಸ್ಕೋತೀನಿ. ಆಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಅದಾವ, ಭಾಳಷ್ಟು ಕೆಲಸಗಳು ಮಾಡ್ಕೋತೀನಿ. ಅಪ್ಪನು ಕಾಲೇಜ್ಗೆ ಹೋದ, ಅವನು ಬರ್ತಾನೆ 1 ಗಂಟೆ ಸುಮಾರು ತನಕ. ಮತ್ತು ನೀವು ಮನೆಯೊಳಗೆ ಪೂಜೆ ಮಾಡ್ತೀರೇನ ಏನೋ ನಂಗೆ ಕಮೆಂಟ್ ಮಾಡಿರಿ. ಇದು ಮಾರ್ಗಶಿರ ಮಾಸದ ಗುರುವಾರ ಪೂಜೆ ನಿಮ್ಮ ಮನೇಲೂ ನೀವು ಮಾಡ್ತೀರೇನ, ಯಾವ ರೀತಿ ಮಾಡ್ತೀರಾ ಹೇಳಿ ನನಗೆ. ಮತ್ತು ಯಾರು ಎಲ್ಲರೂ ಸಬ್ಸ್ಕ್ರೈಬ್ ಭಾಳ ಜನ ಮಾಡ್ತಾ ಇದ್ದೀರಾ. ಬೇರೆ ಬೇರೆ ನಮ್ಮದೆಲ್ಲ ವಿಡಿಯೋಸ್ಗಳು ಅದಾವ, ರಿಮೇಕ್ ಸಾಂಗ್ ಅದ, ಎಲ್ಲ ಪೂರ್ತಿ ನೋಡ್ರಿ. ಕಾಶ್ಮೀರ್ಗೆ ಹೋಗಿ ಬಂದಿದ್ದೀವಿ, ಡೈಲಿ ಟ್ರಿಪ್. ಆಮೇಲೆ ನಮ್ಮ ಅತ್ತೆಯವ್ರು ಬಂದಾಗ, ಆಮೇಲೆ ಸಣ್ಣವರಿದ್ದಾಗಿಂದ ನಮ್ಮ ಮಕ್ಕಳು ಯಾವ ರೀತಿ ಇದ್ರು ಎಲ್ಲ ಪ್ರತಿಯೊಂದು ಭಾಳಷ್ಟು ವಿಡಿಯೋ ನಾವು ನಿಮಗೆ ಬಿಟ್ಟಿದ್ದೀವಿ. ಮದುವೆ ಫಂಕ್ಷನ್ ಹೋದಾಗ ನಾವು ಯಾವ ರೀತಿ ಮಾಡ್ತೀವಿ, ಮತ್ತು ಎಲ್ಲರೂ ಮನೆಗೆ ಬಂದಾಗ ಗೆಸ್ಟ್ ಯಾವ ರೀತಿ ನಾವು ಅವ್ರ ಜೊತೆ ವರ್ತನೆ ಮಾಡ್ತೀವಿ, ಅವ್ರ ಜೊತೆ ಇರ್ತೀವಿ, ಅದೆಲ್ಲ ಇದಾವ. ಅದು ಸಹಿತ ನೋಡ್ಕೊ. ಹೊಸವಾಗಿ ಹೊಸವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಬಹಳ ಖುಷಿ ಆಗತ್ತದ. ಈ ನಮ್ಮ ಚಾನೆಲು ಮುಂದೆ ಹೋಗ್ತಾ ಇದೆ ನಿಮ್ಮ ಸಪೋರ್ಟ್ನಿಂದ, ಇಷ್ಟೆಲ್ಲರಿಗೆ ಜನ ಮುಟ್ತಾ ಇದೆ ಅಂತ ಹೇಳಿ. ಒಂದು ಫೋನ್ ಹಿಡಿಯದೇ ಇರುವ ಗಡಿಬಿಡಿ ಸಂಗೀತ ಮೊಬೈಲ್ ಹಿಡ್ಕೊಂಡಿದ್ದಾಳ. ಒಂದು ಎಡಿಟಿಂಗ್ ಮಾಡಕ್ಕೆ ಬರ್ದೇ ಎಡಿಟಿಂಗ್ ಮಾಡ್ತಾ ಇದ್ದಾಳ. ನಮ್ಮ ಮನೆಯವ್ರಿಗೆ ಮೊದಲೇ ಫೋನ್ ಅಂದ್ರೆ ನಮ್ಮ ಮನೆಯೊಳಗೆ ಇಷ್ಟ ಇಲ್ಲ ಮೊದಲಿಂದಾನು ಅವ್ರಿಗೆ. ಆದರೂ ಇವಾಗ ನನ್ನ ಕೈಯಾಗ ಫೋನ್ ಕೊಟ್ಟು ವಿಡಿಯೋ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಮತ್ತೆ ಈಗ ಪೂಜೆ ಮುಗಿಸ್ಕೊತೀನಿ ಮೊದ್ಲು. ಎಲ್ಲ ಪೂಜೆ ತಯಾರಿ ನಡ್ದದ, ಎಲ್ಲ ತೊಳೆದಾಗೈತಿ. ನೀರು ತುಂಬಿ ಕಳಶ ಇಡೋದಿರ್ತದ ಮೊದ್ಲು. ಆಮೇಲೆ ಮೂರ್ತಿ ತೊಳ್ಕೊತೀನಿ ಲಕ್ಷ್ಮೀದ. ಮತ್ತು ಇವೆಲ್ಲ ಅದಾವಲ್ಲ, ಎಲ್ಲ ಪೂಜೆಗೆಲ್ಲ ಇಡ್ತೀನಿ. 5 ಥರ ಹಣ್ಣು ಸಿಕ್ಕಿದಾವ ನನಗೆ, 5 ಥರ ಹಣ್ಣು ಅದಾವ. ಮತ್ತೆಲ್ಲ ಪೂಜೆಗೆ ಇಟ್ಟು ಪೂಜೆ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಲಕ್ಷ್ಮಿ ಮೂರನೇ ಗುರುವಾರ ಪೂಜೆ ಮಾಡಿದ್ದೀನಿ. ನನಗೆ ವರ್ಷ ಒಳಗೆ ಒಂದ್ಸಲ ನಾನು ಇದು ಪೂಜೆ ಮಾಡೋದು. ಬಹಳ ಪ್ರೀತಿಯಿಂದ ಖುಷಿಯಿಂದ ನಾನು ಈ ಪೂಜೆ ಮಾಡ್ತೀನಿ. ಮತ್ತೆ ಹೆಂಗಾಗಿದೆ ನಮ್ದು ಲಕ್ಷ್ಮೀ ಪೂಜೆ ಎಲ್ಲರೂ ನಂಗೆ ಕಮೆಂಟ್ ಮಾಡ್ರಿ. ಮತ್ತೆ ನಿಮ್ಗೆ ದೇವ್ರ ನಮ್ಮ ಲಕ್ಷ್ಮಿ ನಿಮ್ಗೆ ಆರೋಗ್ಯ ಆಯುಷ್ಯ ಕೊಟ್ಟು ನಿಮ್ಗೆ ಯಾವಾಗಲೂ ನನ್ನಂತ ಚೆನ್ನಾಗಿಟ್ಟಿರ್ಲಿ. ಒಂದೈತ್ಯಾ? ಹೌದ್ಲ, ಹೆಂಗ ಹಾಕೊಂಡು ಹೋಗೀಗ ನೋಡಿ ಕೆಲಸ ಏನ್ ಮಾಡಿದ್ಲು. ಚಪ್ಪಲ್ ಹರಿತು, ಚಪ್ಪಲ್ ಹೋಗೋದು ಹೊಂಟಳೀಗ. ಚೆನ್ನಾಗಿದೆ ಇದು. ನಾನು ಎಲ್ಲಾದ್ರೂ ಸಿಕ್ತಂದ್ರೆ ತಂದಿಡೋಣ, ನಮ್ಮ ಪರಿಚಯದವ್ರು ಬಂದವ್ರಿಗೆ ಕೊಡೋಣ ಅಂತ ಇದ್ದೀನಿ. ನೋಡೋಣ ಎಲ್ಲಿ ಸಿಗ್ತದ. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ಎಲ್ಲರ ಮನೆ ಒಳಗಿರ್ಬೇಕು, ಅವರು ನನ್ನ ಖುಷಿ ಪಡ್ಬೇಕಂತ ನಾನು ಹುಡ್ಕಾಡ್ತಾ ಇದ್ದೀನಿ. ನನಗೆ ಯಾರು ಕೊಟ್ಟಿದಾರಲ್ಲ ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ, ಮತ್ತೆ ನಾನು ತಗೊಂಬರ್ತೀನಿ. ಲಕ್ಷ್ಮೀ ಪೂಜೆ ಮಾಡಿದಾಗ ಮನೆಯೊಳಗೆ ಇರ್ತದಲ್ಲ ಖುಷಿನ ಬೇರೆ ಇರ್ತದಲ್ಲ, ಒಂದು ಕಡೆನೂ ಬೇರೆ ಇರ್ತದ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ ನನಗೆ. ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದ್ರು, ನಾನು ನನ್ನ ಲಕ್ಷ್ಮಿ ಮನೆಯೊಳಗಿದ್ದೀವಿ. ಮತ್ತೆ ನನ್ನ ಕೆಲಸನೂ ನಾ ಮಾಡ್ಕೋತೀನಿ. ವಿಡಿಯೋ ಎಡಿಟಿಂಗ್ ಮಾಡೋದಾವ ಸ್ವಲ್ಪ ಕೆಲ್ಸಗಳು. ಅವಳಿಗೆ ಭಾಳ ಅಂದ್ರೆ ಭಾಳ ಸೀತಾಫಲ ಇಷ್ಟ, ಅದಕ್ಕೆ ಅವಳಿಗೆ ಇಟ್ಬಿಟ್ಟಿದ್ದೀನಿ ತಿನ್ನಾಕ. ನೀವು ನಿಮ್ಮ ಮನೆಯೊಳಗೆ ಹಿಂಗೆ ಮಾಡ್ತೀರಾ? ನಾನು ಇಲ್ಲಿ ಸ್ವಲ್ಪ ಚಹಾ ಮಾಡ್ಕೋತಾ ಇದ್ದೀನಿ ಈಗ. ನಂದು ಇವತ್ತು ಉಪವಾಸ. ಆಮೇಲೆ ಶೇಂಗಾ ಸ್ವಲ್ಪ ತಿಂದೆ ನಾನು. ಮತ್ತು ನಾನೇನು ಭಾಳ ಖಡಕ್ಕಾಗಿ ಹಿಂಗೆ ಉಪವಾಸ ಮಾಡಲ್ಲ, ಸಾಬುದಾನಿ ಏನು ಜಾಸ್ತಿ ತಿನ್ನೋದಿಲ್ಲ ನಾನು. ಇಷ್ಟ ಆಯ್ತಂದ್ರೆ ತಿಂತೀನಿ, ಇಲ್ಲಾಂದ್ರೆ ಇಲ್ಲ. ಮತ್ತು ಈಗ ಚಹಾ ಸ್ವಲ್ಪ ಮಾಡ್ಕೋತಾ ಇದ್ದೀನಿ. ಯಾರಿಗೂ ಹೇಳಬೇಡಿ ನಾ ಚಹಾ ಮಾಡ್ಕೋತಾ ಇದ್ದೀನಿ ಅಂತ. ಇಲ್ಲಾಂದ್ರೆ ಎಲ್ಲರೂ ಏನಂತ ಇದಾರೆ ಗೊತ್ತಾ, ಮನೆಯೊಳಗೆ ಎಷ್ಟೊಂದು ಎಷ್ಟೊಂದು ಚಹಾ ಮಾಡ್ಕೊಂಡು ಕುಡಿತೀರಾ, ಮತ್ತು ಹೊರಗಡೆ ಇಲ್ಲಿ ಯಾಕೆ ಚಹಾ ಕುಡಿತಾ ಇಲ್ಲ, ತಗೊಳ್ರಿ ಎಲ್ಲ ಚಹಾ ಕುಡೀರಿ ಅಂತ ಫಂಕ್ಷನ್ ಒಳಗೆ ಹೋದಾಗ ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಜಾಸ್ತಿ ಹೊರಗಿಂದ ಅದು ಇದನ್ನ ಚಹಾ ಕುಡಿಯೋದನ್ನ ಕಮ್ಮಿ. ಯಾವಾಗಾದ್ರೂ ಒಂದು ಸ್ವಲ್ಪ ಕುಡ್ದಿರ್ತೀನಿ, ಆದರೂ ಯಾವಾಗ ಬೇಕಾವಾಗ ಅಷ್ಟು ಕುಡಿತೀನಿ ನಾನು. ಮನೆ ಒಳಗಿನ ಚಹಾ ಈಗ ನಿದ್ದೆ ಬಂದಂಗೆ ಆಗ್ತದೆ, ಒಮ್ಮೊಮ್ಮೆ ಆಯಾಸ ಸುಸ್ತಾದಂಗೆ ಆಗ್ತದೆ. ಅವಾಗ ಒಂದು ಒಂದು ಕಪ್ ಚಹಾ ಮಾಡ್ಕೊಂಡು ಕುಂತಿರ್ತೀನಿ. ಮತ್ತು ಇದೆಲ್ಲ ಸಮೂ ಮತ್ತು ಚಿನ್ನು ನೋಡಿದ್ರಂದ್ರೆ ಮುಗ್ದ ಹೋತು. ಆಮೇಲೆ ಅಪ್ಪು ಅಂತೂ ಪ್ರತಿಯೊಂದು ಹೇಳ್ತಾ ಇದ್ದಾನೆ, ಹಾಂ ನಂಗೆ ಗೊತ್ತಾಗೈತೆ, ಚಾಲೇನ ಆಗೈತಿ ಇದೆಲ್ಲ, ನಾ ಏನಾದರೂ ಇದಾಗತ್ತದ ಅದಾಗತ್ತದ ಅಂತ ಹೇಳ್ತದ. ಹೇಳಕ್ ಹೋದೆ ಅಂದ್ರೆ ಹಾಂ ಇದು ಚಾಲೇನ ಆಗೈತು ಅಂತ ಅವನು ಹೇಳ್ತಾ ಇದ್ದಾನೆ. ಹಿಂಗಾಗ್ಬಿಟ್ಟೈತಿ. ನಿಮಗೆ ಏನು ಮಾಡಲಿ, ಒಳಗೆ ಮಾಡಿದ್ದು ನಿಮಗೆ ತೋರಿಸ್ಬೇಕಾಗ್ತದೆ, ಮತ್ತು ಮುಚ್ಚಿ ಇಡಕ್ಕೆ ಆಗ್ತಾ ಇಲ್ಲ. ಅದು ಮಾಡಿದ್ದೆ ಇವರು ಹುಡುಗರು ನೋಡಿ ನಂಗೆ ಬೈತಾ ಇದ್ದಾರೆ. ಯಾವ ಕಡೆ ಅಂತ ನಾನು ನೋಡಲಿ ಹೇಳಿ ನೋಡೋಣ. ನಮ್ಮ ಕಡೆ ಮೆತ್ತಿ ಪಲ್ಯ ಮಾಡಿದೆವು ಅಂದರೆ ಈ ರೀತಿ ಮಾಡ್ತೀವಿ ನೋಡಿ ನಾವು. ಮೆಂತ್ಯ ಸೊಪ್ಪು ಇವತ್ತು ಬೆಳಿಗ್ಗೆ ನಾನು ಬೆಳಿಗ್ಗೆ ಮಾಡಿದ್ದೆ, ಇದು ತೋರಿಸಿರ್ಲಿಲ್ಲ. ಈ ರೀತಿ ಇಷ್ಟೊಂದು ಅವರಿಗೆ ನಮ್ಮ ಮನೆಯವರಿಗೆ ಇದ್ರೊಳಗೆ ಬೇಳೆ ಬೇಕು. ಅಪ್ಪಗೂ ಬೇಳೆ ಜಾಸ್ತಿ ಇತ್ತಂದ್ರೆ ಇಷ್ಟಪಟ್ಟು ತಿಂತಾನವ. ಪಲ್ಯ ಕಮ್ಮಿ ಇರಬೇಕು, ಬೇಳೆ ಜಾಸ್ತಿ ಇರಬೇಕು. ಶಾಂಭವಿಗೆ ಪಲ್ಯ ಭಾಳ ಬೇಕು, ಬೇಳೆ ಹಾಕಿಲ್ಲ ಹಾಕ್ಲಿಲ್ಲ ಅಂದ್ರೂ ನಡೀತದ, ಅವಳದು ಹಂಗಿದೆ. ಎಷ್ಟೊಂದು ವ್ಯತ್ಯಾಸ ನಮ್ಮ ಮನೆಯೊಳಗೆ ಅಡುಗೆ ಒಳಗೂ ಇಷ್ಟೊಂದು ವ್ಯತ್ಯಾಸಗಳಂದ್ರೆ ಏನು ಮಾಡೋದು ಹೇಳಿ. ಹಿಂಗೆ ಹಶುವಾಗಿಲ್ಲ ಮತ್ತು ಊಟ ಮಾಡ್ಕೋಲ್ಲ. ವಟಾಣಿ ಪಲ್ಯ ನಿಂಗೆ ಇಷ್ಟ ಆಗೋದು. ಆಮೇಲೆ ಮೆಂತ್ಯ ಸೊಪ್ಪು ಮೆಂತಿ ಪಲ್ಯ ಮಾಡೋದದ. ಆಮೇಲೆ ಚಪಾತಿ ಮೆತ್ತಗೆ ಅನ್ನ ಮಾಡೈತಿ. ಊಟ ಮಾಡ್ಕೊ ಟೈಮಿಗೆ ಅಲ್ಲಿ ಏನು ಬಂದೈತೆ ನೋಡೋದು. ಪಲ್ಯ ಬಿಸಿ ಮಾಡ್ತಾಯಿದ್ದೀನಿ ಅಪ್ಪುಗ. ಮತ್ತು ಈ ಪಲ್ಯನೂ ಬಿಸಿ ಮಾಡ್ತೀನಿ. ನಂಗೆ ಏನೋ ಖುಷಿ ಪ್ಲೇಟ್ ಮಾಡಿಕೊಡೋದು ಮಾಡೋದು ಮೊದಲಿಂದ ನಂಗೆ ಇಷ್ಟ. ನಮ್ಮ ಮನೆ ಒಳಗೆ ಅದು ಪದ್ಧತಿನೇ ಇಲ್ಲ, ನಿನ್ನ ಇಟ್ಕೊಂಡು ತಿನ್ನು ಹೋಗು ಮಾಡು ಅಂತ. ಆದರೂ ಶಾಂಭವಿ ಬೈತಾ ಇದ್ದಾಳೆ, ಎಲ್ಲ ಅವ್ನು ರೂಢಿ ಮಾಡಿಸ್ಬೇಡ, ಕೈಯಾಗ ತಾಟ್ ಕೊಡೋದು ಮಾಡೋದು ಅಂತ. ಖರೆ ನಮ್ಗೆ ಅದು ಮೊದಲಿಂದಾನು ಇದನ್ನ ಐತಿ. ಅವು ನಾವು ಈಗ ಆಮೇಲೆ ಕೊಟ್ಟು ಸಹಿತ ಆಮೇಲೆ ಅವ ಆಮೇಲೆ ತಾನೇ ಮಾಡ್ಕೋತಾನ, ಅವ ಹಂಗೆ ಹುಡುಗ ಅಲ್ಲ ನಮ್ಮ ಮಗ ಅಂತ ನಮ್ಗೆ ಗೊತ್ತದ. ಕರೆ ಅವಳು ಅಂತ ಇರ್ತಾಳೆ, ಹೋಗ್ಲ ಅಮ್ಮ ಅವ್ನಿಗೆ ಯಾಕೆ ತಟ್ ಮಾಡ್ಕೊಡ್ಬೇಕು, ನಾವು ಮಾಡ್ಕೊಡೋದಿಲ್ಲ ಏನಂತಾಳೆ. ಆದರೂ ಬಿಸಿ ಮಾಡಿ ಎಲ್ಲ ರೆಡಿ ಮಾಡಿಕೊಡ್ತೇನೆ. ಪಾಪ ಕಾಲೇಜಿಂದ ಬಂದಿರ್ತಾರೆ, ಟಯರ್ಡ್ ಆಗ್ತಾರೆ ಹುಡುಗರು. ಆಮೇಲೆ ಚಿನ್ನು ಇಲ್ಲಿ ನೋಡಿ ಏನು ತಂದಿದ್ದಾರೆ. ನಮ್ಮ ಗಾರ್ಡನ್ ಹೋಗಿನ ತಾಜಾ ಕರ್ಬೇವು. ನಾ ಏನು ಕೇಳೋದಿಲ್ಲ ಬಿಡೋದಿಲ್ಲ, ಹಿಂಗೆ ಒಂದು ಎರಡು ಮೂರು ಕಡ್ಡಿ ತಂದಿಟ್ಟಿರ್ತಾರೆ ಬೆಳಿಗ್ಗೆ ಬಂದ ಕೂಡಲೇ. ಮತ್ತು ಅಪ್ಪ ಪ್ಲೇಟ್ ಮಾಡ್ಕೊಡೋನು ಈಗ. ಪಲ್ಯ ಯಾವ್ದು ಬೇಡ? ಆಯಿತು, ನಿಂಗೆ ಏನು ಬೇಕು ತಿನ್ನು. ಅದು ಬೇಳೆ ಜಾಸ್ತಿ ಆಗಿ ಮಾಡೈತೆ, ನಿಂಗೆ ಬೇಕಾದ್ರೆ ಅದು ತಗೋ. ಇನ್ನೂ ಬರೋಕೆ ಎಷ್ಟು ಲೇಟ್ ಆಯ್ತು ನೋಡಿ. ಅಪ್ಪ ಮಗದ ಆ್ಯಕ್ಟಿಂಗ್. ಏನಾಯ್ತು, ಬೆಳಿಗ್ಗೆ ಬೆಳಿಗ್ಗೆ ಫೋನ್ ಹಚ್ಚಿ ಎಲ್ಲ ಹೆದರಿಕೆ ಆಗ್ಬಿಟ್ಟು ನಂಗೆ. ಯಾವುದು ಜೀವನ ಒಳಗೆ ಕಠಿಣ ಇಲ್ಲ ಅದು ಹೇಳಿ? ಗಾನವಿದ್ಯೆ ಅಷ್ಟ ಕಠಿಣ ಇದೆ. ಹಾಂ, ಈಸಿ ಅದೇನು ನಿಂಗೆ? ಲಾಗಿಂಗ್ ಈಸಿ ಐತಿ, ಲಾಗಿಂಗ್ ಈಸಿ ಐತಿ ನೋಡಿ. ನಿಂಗೆ ಕಮೆಂಟ್ ಮಾಡ್ಯಾರ ನೋಡಿ, ನಿಮ್ಮ ಮಗಳು ಭಾಳ ಸ್ಮಾರ್ಟ್ ಅದ ಅಂತ ಹೇಳಿ.
ಕೆಲಸ ಮಾಡ್ತಾರೆ ಹಂಗೆ.
ತಕ್ಷಣ ಇವ್ರು ಶಾಂಭವಿ ಬಂದ್ಮೇಲೆ
ಅದು
ಮತ್ತ ಅವು ಎಕ್ಸಾಮ್ ಒಳಗ ಅರ್ಧ ತಾಸು ಹೊರಗೆ ತರ್ತಾರ.
ಚರ್ಚಾಗಳ, ಅವ್ರ ಅನ್ನ ಬಂದ್ಮೇಲೆ ಚರ್ಚೆಗಳು ಚಾಲು.
ಹ್ಮ್.
ಇವ್ರು ನಮಸ್ತೆ ಮಾಡ್ತಾ ಇದ್ದಾರೆ. ಗುರುವಾರ ಪೂಜೆ ಅದ. ಏನಾಗಿತ್ತು ಒಮ್ಮೆ ಸಡನ್ ಆಗಿ?
ಚಕ್ಕರ್ ಬಂದ್ ಬೀಳತ್ತಿದ್ದೆ.
ಮತ್ತು ಬೆಳಿಗ್ಗೆ ಎಷ್ಟು ಅಪ್ಪ ಎಲ್ಲ ವಾದ ಮಾಡಿ ಬಡದು ಎಲ್ಲ ಬಡ್ಯಾಕೋತಿದ್ರಲ್ಲ ಒಂದೆರಡು ಪೆಟ್ ನಿಂಗೆ.
ತಿಂದ್ರೆ ಏನಾಗೋದಿಲ್ಲ ಅದು ಅಂತ ತಿಳ್ಕೊಂಬಿಟ್ರಿ.
ಅಂದ್ರೆ ಏನು ತಿನ್ಬೇಡ್ರಿ ಚಕ್ಕರ್ ಬಂದಾಗ.
ವಾಂತಿ ಬರುವಾಗ ಹೆಂಗ್ ತಿನ್ನೋದು?
ವಾಂತಿ ಬರೋಕ್ಕಿಂತ ಮೊದಲ ತಿನ್ನೋದಂತ ಹೇಳೇನ ನಿಂಗೆ. ಪ್ಲೇಟ್ ರೆಡಿ ಮಾಡಿಟ್ಟೈತಿ, ತಿನ್ನು ಊಟ ಮಾಡೋದು ಬಿಟ್ಟ 3 ಗಂಟೆ ಆಗದ. ಪಾಪ ಫೋನ್ ಒಳಗೆ ಮಾತಾಡ್ಕೊಂತ ಅವಳ್ದು ಎಲ್ಲ ಹೇಳ್ತಾ ಇದ್ದಾಳೆ ಏನೇನಾಯ್ತು ಎಕ್ಸಾಮ್ದೆಲ್ಲ ಅಂತ. ಚಿನ್ನು
ಬಂದ ಕ್ಷಣವೇ ನಮ್ಮ ಮನೆಯಿಂದ ಕರೆ.
<laughs> ಏನದ ಲಾಗೊಳಗಿಂದ ಏನು ಇವು ಎಲ್ಲ ಥಂಬ್ನೇಲ್ಗಳು ಓದಾತೀರಿ ನೀನು ಅಂತ ಹೇಳಿ.
ಮತ್ತೆ ಒಂದು ಪಾರ್ಸಲ್.
ಶಾಂಭವಿದ ವೇಸ್ಟ್ ಬ್ಯಾಗ್ ಬಂದೈತಲ್ಲ,
ಅಂತ ಬ್ಯಾಗ ವೇಸ್ಟ್.
ವೇಸ್ಟ್ ಬ್ಯಾಗ್. ಹ್ಞೂ, ವೇಸ್ಟ್ ಬ್ಯಾಗ್ ಅಂದ್ರೆ ಅದು ಆ ಸಲ ಡಿಸ್ಕಸ್ ಮಾಡಿದ್ವಲ್ಲ ನಾವು ನಡ. ಅದು ಬಂದದ. ಗಾರ್ಡನ್ ಒಳಗಿನ ಹೂವು ನೋಡ್ರಿ ಹೆಂಗೆ ಕಾಣಿಸ್ತಾ ಇದಾವೆ.
ಹ್ಮ್.
ಎಲ್ಲ
ಅಪ್ಪು ಬಂದಾನ.
ಬಂದಾನಲ್ಲ, ಬಾ ಪಟ್ನಿ ಊಟ ಮಾಡ್ಬಾ ಬಾ.
ಬ್ಯಾಕ್ಟೀರಿಯಾಸ್
ಅಭ್ಯಾಸ.
ಅಭ್ಯಾಸ ಕರಿ ನೋಡೋಣ ಏನ್ ಮಾಡತ್ತ ಗೊತ್ತಾಗ್ತೈತಿ.
ಅಪ್ಪ ಅಪ್ಪ ಕ್ಯಾಂಟೀನ್ ಹೋಗಿದ್ದೆ ಬಿಸ್ಕಿಟ್ ತರಾಕ. ನೀ ಎಷ್ಟೋ ವರ್ಷ ನಂತರ ಬಿಸ್ಕಿಟ್ ಬಿಟ್ಟಿದ್ಯಲ್ಲ, ಮತ್ತೆ ಈಗ ಏನಾತ ಒಮ್ಮೆ ಅಚಾನಕ ಹಂಗ ತಿನ್ಲಿಲ್ಲ?
ತಿನ್ಲಿಲ್ಲ.
ನಿಂಗೆ ಅದು ರೂಢಿ ತಪ್ಪೈತಿ, ಈಗ ಬ್ಯಾಡ ಅಂತ ಅನಿಸ್ತೈತೆ ಅದು.
ಬಿಚ್ಚಮ್ಮ, ಇದು ಏನ್ ಮಾಡತ್ತಿ?
ಏನು ಬಂತದ?
Waste bag.
ಬಾಯ್ ಕಡೆ ನೋಡೋಣ, ಕೊಡಿ ಕಡೆ.
ಇದು ಬಿಚ್ಚನಿ ಅನ್ನ.
ಇದೇ ನೋಡಿ ವೇಸ್ಟ್ ಬ್ಯಾಗ್ ಅಂತಂದ್ರೆ ಶಾಂಭವಿ ತೊಗೊಂಬಂದಿನ ವೇಸ್ಟ್
ವೇಸ್ಟ್. ಅನ್ನ.
ನಡಾಗ ಹಾಕು ಅಂತ. ಮಲ್ಕೊಂಡ ನೀನು ಬಾ. ಯಾಗ ಮಸ್ತ್ ಐತ್ಲ, ಇದು ದೊಡ್ಡದೂ ಐತಿ ಭಾಳ.
ನಿಂಗ್ ಬೇಕಾಗೈತಿ.
ಬೇಡ ಅಂದ್ರೆ ಸೈಜುನು ಚಲೋ ಐತಿ.
ಮತ್ತೆ
ಆಮೇಲೆ ಎಲ್ಲ ಪೆನ್ನು ಅದು ಇದು ಹಾಕಿಡಾಕ ನಿನಗೆಲ್ಲ ಚಲೋ ಆಗ್ತೈತ್ಲ ಅವು.
ಫೋನ್
ಫೋನು ಮತ್ತು ಹೊರಗಡೆ ಹೋದ್ಮೇಲೆ ಮತ್ತು ಕಿವ್ಯಾಗ ಹಾಕೊಳ್ಳೋದು ಅದು ಇದು ಅದು ಎಲ್ಲ ನಡಿತೈತ್ಲ.
ಹ್ಮ್.
ನಿಂಗೆ ಬೇಕಾ ಅದ ಎಲ್ಲಿ ಹೋದಲ್ಲಿನೂ ಅದು ಹಾಕ್ಕೊಂಡು ಕೊಡ್ತೀಯ ಅಭ್ಯಾಸ ಮಾಡಕ್ಕೆ ಕೇಳ್ಕೋತ. ಚಲೋ ಐತಿ ನೋಡಿ. 6:30 ಆಗ್ಲಿಕ್ಕೆ ಬಂದದ. ಚಿನ್ನನು ಬರೋ ಟೈಮ್ ಆಗೈತಿ. ಮತ್ತು ನನಗೆ ಚಾ ಇದು ಮಾಡಿ ಕುಡಿಬೇಕು. ಮತ್ತು ಸ್ವಲ್ಪ ಎಲ್ಲ ಅದು ಕೆಲಸ ಅದು ನೋಡ್ಕೊಂಡು ಹೋಗೋರು ಅದು ಸ್ವಲ್ಪ ಬಂದಿದ್ರು. ಅವರು ನಮ್ಮ ನೇಬರ್ಸ್ ಫೌಂಡೆ ಮೇಡಮ್ ಅವರು ಅರ್ಶಿನ ಗುಮ್ಮ ಕರೆದಾರ ಇವತ್ತು ಗುರುವಾರ ಪೂಜೆ ಅದ, ಅವ್ರು ಇವತ್ತೇ ಮಾಡ್ತಾ ಇದಾರಂತ ಬರ್ರಿ ಅಂತ ಹೇಳಿದಾರ. ಆಯಿತು ಬರ್ತೀನಂತ ಹೇಳಿದ್ದೆ. ಟೈಮ್ ಇಷ್ಟ ಆಗದ ಮತ್ತು ವಿಡಿಯೋನು ಮಾಡ್ಕೊಳಕ್ ಆಗಲಿಲ್ಲ. ಅದಕ್ಕೆ ಈಗ ಮತ್ತೆ ನೋಡೋಣ, ಇವ್ರು ಬಂದ್ಮೇಲೆ, ಚಿನ್ನು ಬಂದ್ಮೇಲೆ ಹೋಗಿ ಬರೋಣ ಅಂತ ಇದ್ದೀನಿ. ಅವ್ರು ಬಂದ್ಮೇಲೆ ಹೋಗಿ ಭೇಟಿಯಾಗಿ ಬರ್ತೀನಿ ಪಟ್ನ. ಆಮೇಲೆ ಇದು ಚಿಕ್ಕುನು ಆ ಹುಡುಗ ಎಷ್ಟೊಂದು ಚಿಕ್ಕು ತಂದು ಕೊಟ್ಟ ನೋಡಿ ಇಲ್ಲಿ. ಮತ್ತೀಗ ಚಿಕ್ಕು ಸಲುವಾಗಿ ಇವ್ರು ಹುಡುಗರ ಕಡೆ ಬಯಸ್ಕೊಂಡೆ ಇಷ್ಟೊಂದು ಚಿಕ್ಕು. ಇಲ್ಲಿ ನೋಡಿ, ಚಿಕ್ಕು ಇಷ್ಟೊಂದು ಅದಾವ ಇಲ್ಲಿ. ಎಲ್ಲ 100 ರುಪಿ ಚಿಕ್ಕು ಕೊಟ್ಟಾನ. ಸ್ವಲ್ಪ ಕಚ್ಚಾ ಅದಾವ, ಕಚ್ಚಾ ಕಚ್ಚಾ ತೆಗದ ಸ್ವಲ್ಪ ಇದನ್ನ ಮಾಡಿ. ಆಮೇಲೆ ಭಾಳ ಸ್ವೀಟು ಇಲ್ಲ, ಮೀಡಿಯಮ್ ಅದಾವ. ಮಾಡ್ಕೊಂಡೆ. ಮತ್ತು ಚಹಾ ಸ್ವಲ್ಪ ಕುಡಿತೀನಿ. ಮತ್ತೀಗ ಚಿನ್ನು ಬರೋ ಟೈಮ್ ಆಗದ. ನೀವೆಲ್ಲ ಚಾಯ್ ಕುಡಿದ್ರೇನಿಲ್ಲ? ಎಲ್ಲರೂ ಚಾಯ್ ಅದು ಕುಡೀರಿ ನೀವು. ತಂಪು ಗಾಳಿ ಇದೆ ಭಾಳ. ಆಮೇಲೆ ಕ್ಲೈಮೇಟ್ ಇಷ್ಟು ಚೇಂಜ್ ಆಗೈತಲ್ಲ ಈ ವರ್ಷ. ಬೆಳಗಾವಿ ಒಳಗೆ ಭಾಳ ಚಳಿ ಇದೆ, ಭಾಳ ಅಂದ್ರೆ ಭಾಳ ಚಳಿ ಇದೆ. ಮತ್ತು ನಾವು ಎಕ್ಸಸೈಸ್ ಅದು ಮಾಡೋಣ ಅಂತ ಇದೀವಿ. ಈ ಚಳಿಗೆ ಸ್ವಲ್ಪ ಎಕ್ಸಸೈಸ್ ಮಾಡಿ ನಾವು ಗಟ್ಟಿ ಇರಬೇಕು. ಸಮು ಇವತ್ತು ಹೇಳ್ತಾ ಇದ್ದಾಳೆ, ಎಕ್ಸಸೈಸ್ ಮಾಡೋದ್ರಿಂದ ಫಾಯ್ದೆಗಳು ನಿಮಗೆ ಹೇಳ್ತಾಳೆ ಆಕೆಲ್ಲ. ಚಿನ್ನು ಬಂದು ಬಿಟ್ಟಾರ ನೋಡಿ ಅಲ್ಲಿ. ಚಾಲು ಆತ್ ನೋಡಿ, ಬಂದ ತಕ್ಷಣ ನಮ್ಮ ಮನೆ ಒಳಗೆ ವಾದ. ಟೈಮ್ 7 ಗಂಟೆ ಆಗೈತಿ ಸಾಯಂಕಾಲ. ಅಪ್ಪ ಮಗಳದ ವಾದ ಚಾಲು ಆತ್ ನೋಡಿ ಈ ವರ್ಷ.
ವಾದ ಅಪ್ಪ ಇದು.
ಹಂಗೆ ಅನಿಸ್ತದೆ, ಅನಿಸ್ತದೆ ಅವ್ರಿಗೆ ಹೆಂಗೆ ಅನಿಸ್ತದೆ.
ಓ.
ನನಗೂ ಒಂದ್ಸಲ ಅನಿಸ್ತದೆ, ನೀನು ಮತ್ತು ಅಪ್ಪು ಡಿಸ್ಕಸ್ ಮಾಡ್ಬೇಕು ಅಂತ. ಇಬ್ರು ಡಿಸ್ಕಸ್ ಮಾಡ್ತಾ ಇರ್ತೀವಿ ಪ್ರೀತಿಯಿಂದ, ಕನ್ನಡದ ವಾದ ಅನ್ಸ್ತೈತಿ.
ನಗಾತಿ ಅಕ್ಕ ಕಡೆ ಮುಖ.
ಇಲ್ಲ ಇಲ್ಲ, ಅವ್ರು ನಗ್ತಾರ ಅವ್ರು. ಭಾಳ ಚಾಪ್ಟರ್ ಅದ ತಗೋವ್ರ, ನಿಂಗೆ ಗೊತ್ತಿಲ್ಲ ಅವ್ರದ್ದು. ಈಗ ಎಕ್ಸಾಮ್ದದು ಅಭ್ಯಾಸ ಮಾಡ್ಕೊಲಿ. ಆ ಹುಡುಗಿ ಬಿಡ್ರಿ, ಅದು ಕಿರಿಕಿರಿ ಮಾಡಬೇಡಿ ಪಾಪ.
ಸರಿ, ಆಯ್ತು.
ಬರೀ ನಿಮ್ಮ ತಮಾಷೆಗಳು ಅದು ಬರೀ ಕಡೆಗೆ. ನಾ ಏನು ಹೇಳಿ ನಿಮ್ಮ ಕಣ್ಣಿನ ಅಲ್ಲ, ನಿಮ್ಮ ಕಣ್ಣಿನ ಸನ್ನೆ ಮಾಡಿ ಮಾತಾಡೋದು ಅಂತ ಹೇಳಿ ನಿಂತಾರೆ ಹೀರೋ.
ಅದೇ ಹೌದು, ತಮಾಷೆ ಇರೋದು ಅದೊಂದು ಎಕ್ಸ್ಟ್ರಾ ಜನ. ಲಾಫಿಂಗ್ ಎಕ್ಸರ್ಸೈಸ್ ಅದು.
ನಾ ಇವತ್ ಬೆಳೆ.
ಕೂತ.
ಮಾತಾಡು ಮಾತಾಡು ಮಲ್ಲಿಗೆ. ಹಾಂ, ಎಕ್ಸಾಮ್ ಅದು ಡಿಸ್ಟರ್ಬ್ ಆಗ್ತದೆ ಸಮೃದ್ಧಿಗೆ. ಬರೀ ಕೈ ಸನ್ನೆ ಬಾಯಿ ಸನ್ನೆ ಅಷ್ಟೇ. ಆಯಿತು, ಓಕೆ, ರೈಟ್. ಸೊ ಸಮೃದ್ಧಿ ಅಭ್ಯಾಸ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಮಾತಾಡೋಕ್ಕೆ ನಮ್ಮ ಮಾತಾಡುವಾಗ ವಿಡಿಯೋ ಕ್ಲೋಸ್ ಮಾಡುವಾಗ ಡಿಸ್ಟರ್ಬ್ ಆಗ್ತದೆ ಅಂತೇಳಿ ನಾವು ಹಾಗೆ ಕೈ ಸನ್ನೆ ಬಾಯಿ ಸನ್ನೆ ಮಾಡಿ ವಿಡಿಯೋ ಮುಗಿಸ್ತಾ ಇದ್ದೀವಿ. ಓಕೆ, ರೈಟ್, ಮಾತಾಡೋದು.
ಪಟ್ ಪಟ್ ಮಾತಾಡ್ ಮುಗಿಸಿ.
ಸೊ ಇವತ್ತು
ಗುರುವಾರ ಮಾರ್ಗಶಿರದ ಮೂರನೇ ಪೂಜೆ.
ಮಾರ್ಗಶಿರ ಪೂಜೆಯ ಮೂರನೇ ಗುರುವಾರ ಇವತ್ತು ಪೂಜೆ ಆಗಿದೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಾವು ಪಡ್ಕೊಂಡಿದ್ದೀವಿ. ಮನೇಲಿ ಪೂಜೆ ವಿಜೃಂಭಣೆಯಿಂದ ಮಾಡಿರ್ತಾರೆ. ಸಿಂಪಲ್ ಇದ್ದರೂ ಕೂಡ ಬಹಳ ಅಚ್ಚುಕಟ್ಟಾಗಿ ಪೂಜೆ ಆಗಿರ್ತದೆ ಪ್ರತಿಯೊಬ್ಬರ ಮನೆಯಲ್ಲಿ. ಆಮೇಲೆ ತಮಗೆಲ್ಲರಿಗೂ ಗೊತ್ತಿರುವಾಗ ಬೆಳಗ್ಗೆ ನಮ್ಮ ಧರ್ಮಪತ್ನಿಯವರು ಹೇಳಿದರು, ಇದು ಬಡವರು ಮಾಡುವಂಥ ಪೂಜೆ, ಇದಕ್ಕೆ ಭಾಳ ಏನು ಎಕ್ಸ್ಪೆಂಡಿಚರ್ ಖರ್ಚು ಗಿರ್ಚೇನಿಲ್ಲ.
ಹೌದು.
ಎಲ್ಲ ಮನೆಯೊಳಗಿರುವಂಥ ವಸ್ತುಗಳನ್ನು ತಗೊಂಡು, ಹಣ್ಣು ಹಂಪಲ ಎಲೆ ತಪ್ಪಲು ತಗೊಂಡು ಮಾಡುವಂಥ ಪೂಜೆ ಇದೆ. ಮಾಡ್ತಾ ಇದ್ದೀವಿ, ಮಾಡ್ತೀವಿ.
ಅದೇ.
ಎಷ್ಟೋ ವರ್ಷಗಳನ್ನು ಮಾಡ್ಕೋತ ಬಂದಿದ್ದೀವಿ.
ಮತ್ತೆ ಇದು ಪೂಜೆ ಮಹಾರಾಷ್ಟ್ರ ಸೈಡ್ ಭಾಳ ಮಾಡ್ತಾರೆ. ಮಹಾರಾಷ್ಟ್ರ ಅವರೇ ಭಾಳ ಮಾಡೋದು.
ಮಾರ್ಗಶಿರ ಮತ್ತು ಅದು ಬೆಂಗಳೂರು ಕಡೆ ಯಾವ್ದು ಮಾಡ್ತಾರಲ್ಲ, ಅದು ಬೇರೆ.
ಅದು ವರಮಹಾಲಕ್ಷ್ಮಿ.
ಹಾಂ, ಅವರ ಮಹಾಲಕ್ಷ್ಮಿ.
ಅದು ಹಾಂ, ಇದು ಹಾಂ.
ಅದೇ ರೀತಿಯಲ್ಲ ಇದು. ಅವ್ರ ಮಹಾಲಕ್ಷ್ಮಿ ಹಬ್ಬ ಒಂದೇ ದಿವಸ ಇರ್ತದೆ.
ಹಾಂ, ಒಂದೇ ದಿನ.
ಹಾಂ, ಇದು ವಾರ ವಾರ ಪ್ರತಿ ವಾರ ಬರ್ತದೆ.
ನಾಲ್ಕು ನಾಲ್ಕು ವಾರ ಬರ್ತದ, ಒಂದೊಂದ್ಸಲ ಐದು ಐದು ಗುರುವಾರ ಬರ್ತದ, ಒಂದೊಂದ್ಸಲ ನಾಲ್ಕು ಗುರುವಾರ ಬರ್ತದ.
ಸರಿ, ಓಕೆ. ನೀವು ಮಾಡಿರ್ತೀರಿ.
ಹ್ಞೂ.
ಲಕ್ಷ್ಮೀ ಆಶೀರ್ವಾದ ತಮಗೆಲ್ಲರಿಗೂ ಇರಲಿ ಅಂತೇಳಿ ಲಕ್ಷ್ಮೀ ದೇವಿ ಹತ್ರ ಪ್ರಾರ್ಥನೆ ಮಾಡಿ ಇವತ್ತಿನ ವ್ಲಾಗನ್ನು ಮುಗಿಸ್ತೀವಿ.
ನಾವಿಲ್ಲೇ ಮುಗಿಸ್ತೀವಿ.
ಆಮೇಲೆ ನೀವು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಬಹಳ ಬಹಳ ಧನ್ಯವಾದ ನೋಡ್ರಿ.
ಹಾಂ, ಮತ್ತು ನಾವು ವಿಡಿಯೋ ಎಲ್ಲ ಈಗ ಶುರುವಾತ್ ಮಾಡಿದ್ದೀವಿ.
ಓಕೆ,
ಒಂದು ಸಣ್ಣ ಮಗುದಿಂದ ದೊಡ್ಡದು ಮಗು ಆಗೋ ಮಟ್ಟ ಟೈಮ್ ಹತ್ತದಲ್ಲ, ಅದಕ್ಕೆ ಎಷ್ಟು ಆಗ್ತದ ಅಷ್ಟು ವಿಡಿಯೋಗಳನ್ನ ನಿಮ್ಮ ಸಲುವಾಗಿ.
ನಮ್ಮ 3300 ಸಬ್ಸ್ಕ್ರೈಬರ್ಸ್ ಈಗಾಗಲೇ ಚಂದಾದಾರರು ಆಗಿದ್ದಾರೆ.
ಆಗಿದ್ದಾರೆ.
ಅದು 3000 ಚಂದಾದಾರ ಅಂತಂದರೆ ಅದು ಸಾಮಾನ್ಯ ಅಲ್ಲ, ಒಂದು ಸಾಧನೆಯ ಹಾದಿಯಲ್ಲಿ ಸಾಗ್ತಾ ಇದ್ದೀವಿ.
ಭಾಳ.
ಬಟ್ ಅದು ನಮಗೆ ಚಂದಾದಾರ ಆಗಬೇಕು, ನಮ್ಮ ವಿಡಿಯೋಗಳನ್ನ ಎಲ್ಲರೂ ನೋಡಬೇಕು ಅಂತ ನಮ್ಮದೇನು ಉದ್ದೇಶನೇ ಇಲ್ಲ. ಬಟ್ ಆದರೂ ನಮ್ಮ ಸಮಾಧಾನ ಸಲುವಾಗಿ ನಮ್ಮ ಖುಷಿಯಾಗಿ ಮಾಡ್ತಾ ಇದ್ದೀವಿ. ಬಟ್ ಅದರಲ್ಲಿ ನೀವು ಕೂಡ ಅದರ ಒಂದು ಬೆನಿಫಿಟ್ ತೊಗೊಳ್ಬೋದು. ನಮ್ಮ ಒಂದು ಜೀವನದ ಮಾದರಿಯನ್ನು ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಹೋಗ್ಬೋದು ಅಷ್ಟೇ ನಮ್ಮ.
ನಾವು ವಿಡಿಯೋ ಮಾಡ್ತಾ ಇದ್ವಿ ಎಲ್ಲ, ಅವಾಗ ಮರ್ತ್ಬಿಟ್ಟಿದ್ದೆ. ಸಮೂಹ ಹೇಳಿದ್ಲು ನಂಗೆ, ಅಮ್ಮ ನಗ್ನಗ್ತಾ ಪ್ರೀತಿಯಿಂದ ಹೇಳಿಲ್ಲಲ್ಲ ಅಂತ. ಅವಳು ಹೇಳಿತಾರ, ನಿಜವಾಗ್ಲೂ ನೀವು ನಗ್ನಗ್ತಾ ಪ್ರೀತಿಯಿಂದ ಖುಷಿಯಿಂದ ನೀವು ಇದ್ರಿ, ಆ ಮನೆ ಹೆಂಗಿರ್ತದ ನೋಡಿ. ಆ ಮನೆ ಒಳಗಿನ ನೀವು ನಗೋದ್ರಿಂದ, ನೀವು ಪ್ರೀತಿಯಿಂದ ಇರೋದ್ರಿಂದ ಎಲ್ಲ ಮನೆಯೊಳಗ ಪಾಸಿಟಿವ್ ಎನರ್ಜಿ ಬರ್ತದ.
ಸೊ ಅಂದರೆ ಇದರ ತಾತ್ಪರ್ಯ ಇಷ್ಟೇ, ನಮಗೇನಿಲ್ಲ ನಮಗೇನಿಲ್ಲ ಅನ್ನೋದಕ್ಕಿಂತಲೂ ನಮಗೇನಿದೆಯಲ್ಲ ಅದೇ ಒಂದು ದೊಡ್ಡದಿದೆ.
ಮತ್ತೆ ನೀವು ಹಾ, ದೊಡ್ಡದ.
ದೇವರು ಏನು ನಮಗೆ ಕೊಟ್ಟಿದ್ರಲ್ಲ ಅದು ಬಹಳ ದೊಡ್ಡ ಒಂದು ಕೊಡುಗೆ. ಪರಿಸರದಲ್ಲಿ ಬಹಳಷ್ಟು ನಮಗೆ ಬೇಕಾದಂಥ ವಸ್ತುಗಳು, ಆಮೇಲೆ ನಮಗೆ ಉಸಿರಾಡಲಿಕ್ಕೆ ಗಾಳಿ, ಬೆಳಕು, ಹವೆ, ನೀರು ಎಲ್ಲ ಫ್ರೀಯಾಗಿ ದೇವರು ಕೊಟ್ಟಿದ್ದಾನೆ.
ಅರಿ ಮತ್ತೇನ
ಅದನ್ನು ನಾವು ಉಪಯೋಗ ಮಾಡಿಕೊಂಡು ಸೊ ಇದ್ದದ್ರಲ್ಲಿ ಸಂತೃಪ್ತಿಯಾಗಿ ಇರಲಿಕ್ಕೆ ಪ್ರಯತ್ನ ಮಾಡೋಣ.
ಆಮೇಲೆ ಚಿನ್ನು ಎಲ್ಲರಿಗೂ ಹೇಳ್ತಾರೆ, ಬಡವರಿಗಂತೂ ಅವ್ರು ಹೇಳೋದು ಒಂದೇ, ನೀವು ನಿಮ್ಮ ಕಡೆ ಹರಿದಿದ್ದ ಬಟ್ಟೆ ಇರಲಿ ಏನೇ ಇರಲಿ, ನಮಗೆ ಅದರಿಂದ ಏನು ಪ್ರಾಬ್ಲಮ್ ಇಲ್ಲ ಏನಿಲ್ಲ, ಇರೋದ್ರೊಳಗೆ ನೀಟಾಗಿ ನೀವು ಬರ್ರಿ. ನಿಮ್ಮ ಕಡೆ ಏನಿದೆ ಅಲ್ಲ ಇರೋದ್ರ.
ಸ್ವಚ್ಛತೆ ಇರಬೇಕಷ್ಟೇ. ಹೊಸ ಬಟ್ಟೆ ಸ್ವಚ್ಛ ಇರಬೇಕು, ನಾವು ಸ್ವಚ್ಛ ಇರಬೇಕು.
ಹಾಂ, ಅವ್ರು ಹಾಂ
ಸ್ವಲ್ಪ ಹರಿದ ಬಟ್ಟೆ ಇರ್ಬೋದು, ಹಳೆ ಬಟ್ಟೆ, ಅದನ್ನೇ ಸ್ವಲ್ಪ ಏನಾದ್ರು ಸ್ವಲ್ಪ ಸೂಜಿಯಿಂದ ಹೊಲ್ಕೊಂಡು ಹಾಕೋಬಹುದು.
ಹಾಂ ಹಾಂ, ಖರೆ ಗಲೀಜ್ ಥರ ಹಂಗೆ ಇದು ಮಾಡಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಹ್ಞೂ
ಸೊ ನಮಗೆ ಭಾರಿ ಭಾರಿ ಬಟ್ಟೆನೇ ಬೇಕು, ಆಮೇಲೆ ರೇಷ್ಮೆನೇ ಬೇಕು, ಆಮೇಲೆ ಏನಾದರೂ ಬಟ್ಟೆಗಳು ಬಹಳಷ್ಟು ವೆರೈಟಿಗಳಿದಾವೆ, ಅಂಥದ್ದು ಬೇಕು ಇಂಥದ್ದು ಬೇಕಂತೇನಿಲ್ಲ.
ಹ್ಞೂ.
ಇದ್ದದ್ರೊಳಗಡೆ ಅದು ಸಾಧನೆ ಇರಲಿ ಅಥವಾ ನಮ್ಮ ಯೋಗ್ಯತೆಗೆ ತಕ್ಕಂತೆ ಅದನ್ನು ಬಟ್ಟೆ ಉಡುಪುಗಳನ್ನ ನಾವು ಹಾಕ್ಕೊಳ್ಳೋಣ. ಸ್ವಲ್ಪ ಹಳೇದಾದರೂ ಕೂಡ ಅದನ್ನು ಶುಚಿಯಾಗಿ ನೀಟಾಗಿ ಮಾಡ್ಕೊಂಡು ಹಾಕೊಳ್ಳೋಣ. Okay, bye bye.